ನಿಗಮದೊಳಗೆ ಇಲಾಖೆಯಲ್ಲಿ ಮಾತನಾಡಿ ಅತಿಕ್ರಮಣ ಜಾಗದಲ್ಲಿದ್ದವರಿಗೂ ಕೂಡ ಯಾರಿಗೆ ಮನೆ ನಂಬರ್ ಇದೆಯೋ ಅವರಿಗೆ ಮನೆಯನ್ನು ಕಟ್ಟಲಿಕ್ಕೆ ಮನೆಯನ್ನು ಮಂಜೂರು ಮಾಡಬಹುದು ಅಂತ ಹೇಳಿ ಪಂಚಾಯತಕ್ಕೆ ಆರ್ಡರ್ ಅನ್ನ ಮಾಡಿಸ್ಕೊಟ್ರು. ಅದರ ಪರಿಣಾಮವಾಗಿ ಜೊತೆಗೆ ಬಸವ ವಸತಿ ಇದರಿಂದ ನಿಗಮದಿಂದ ನಮ್ಮ ಶಿರಸಿ ಸಿದ್ದಾಪುರ ಕ್ಷೇತ್ರಕ್ಕೆ 5,000 ಮನೆಗಳು ಬಂತು. 5,000 ಎಲ್ಲರಿಗೂ ಕೂಡ ಸಾಮಾನ್ಯ ಗ್ರಾಮ ಪಂಚಾಯತ್ದೊಳಗೆ ಎಲ್ಲರಿಗೂ ಕೂಡ ಯಾರಿಗೆ ಮನೆ ಅಗತ್ಯ ಇದೆಯೋ ಮನೆಯನ್ನು ಕೊಡುವಂತ ಪ್ರಯತ್ನ ಆಯಿತು. ನಂತರದೊಳಗೆ ಸರ್ಕಾರ ಬದಲಾಯಿತು. ಇಡೀ ರಾಜ್ಯವನ್ನ ಏನೋ ಒಂದು ಎಲ್ಲರಿಗೂ ಫ್ರೀ ಕೊಟ್ಟು ನಿಮ್ಮನ್ನ ಸ್ವರ್ಗ ತೋರಿಸ್ತೇವೆ ಅಂತ ಹೇಳಿ ಹೇಳಿದಂತಹ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದ ನಂತರದೊಳಗೆ ನಮ್ಮಲ್ಲಿ ಶಿರಸಿ ಸಿದ್ದಾಪುರ ಕ್ಷೇತ್ರದೊಳಗೂ ಕೂಡ ನೂತನವಾಗಿ ಬಂದಂತಹ ಶಾಸಕರು ಎಲ್ಲ ಗ್ರಾಮ ಪಂಚಾಯತ್ಗಳಿಗೆ ಹೋಗಿ ದೊಡ್ಡ ದೊಡ್ಡ ಕಾರ್ಯಕ್ರಮ ಮಾಡಿ ಸರ್ಟಿಫಿಕೇಟ್ ಅಂದ್ರೆ ಫಲಾನುಭವಿಗಳಿಗೆ ಕೆಲಸಕ್ಕೆ ಆದೇಶ ಕೊಡುವಂತಹ ದೊಡ್ಡ ಕಾರ್ಯಕ್ರಮ ಆಯ್ತು. ಆಯ್ತು, ಒಳ್ಳೇದು. ಹಿಂದೆ ಬಿಜೆಪಿ ಸರ್ಕಾರ ಮಾಡ್ತು, ಸರ್ಕಾರ ಬದಲಾದಾಗ ಹೊಸಬ್ರು ಬಂದವರು ಅದನ್ನು ಮಾಡಬೇಕು, ಈ ಉತ್ಸಾಹಕ್ಕೆ ನಾವು ಒಪ್ಕೊಳ್ತೇನೆ. ಮುಂದೇನಾಯ್ತು ಸ್ವಾಮಿ? ಜನ ನೀವು ಕೊಟ್ಟಂತಹ ಆದೇಶ ಪತ್ರವನ್ನು ಇಟ್ಕೊಂಡು ಮನೆ ಕಟ್ಲಿಕ್ಕೆ ಶುರು ಮಾಡಿದ್ರು. ಇದ್ದ ಮನೆಯನ್ನು ಕೆಡ್ಕೊಂಡು ಮನೆಯನ್ನ, ಯಾಕೆಂತಂದ್ರೆ GPS ಆಗಿರೋ ಜಾಗ ಬಿಟ್ಟು ನಾವು ಬೇರೆ ಕಡೆ ಕಟ್ಟುವಂಗಿಲ್ಲ, ಇದ್ದ ಮನೆ ಜಾಗದೊಳಗೆ ಮನೆಯನ್ನು ಕಟ್ಟಬೇಕು. ಆ ಸಂದರ್ಭದೊಳಗೆ ಇದ್ದ ಮನೆಯನ್ನು ತೆಕ್ಕೊಂಡು ಬದಿಗೆಲ್ಲ ಒಂದು ಸಣ್ಣ ತಾಡ್ಪಾಲ್ ಹಾಕೊಂಡು ಒಂದು ಗುಡಿಸಲು ನಮೂನಿ ಮಾಡಿಕೊಂಡು ಈ ಮನೆಯನ್ನು ಫೌಂಡೇಶನ್ ಹಾಕ್ಲಿಕ್ಕೆ ಹಂತಕ್ಕೆ ಬಂತು. ಎಲ್ಲೋ ಒಂದಷ್ಟು ಜನರಿಗೆ ಒಂದ್ ಕಂತು ಎರಡು ಕಂತಿನ ಹಣವನ್ನ ಅಲ್ಲಲ್ಲಲ್ಲಲ್ಲಲ್ಲಿ ಬಿಡುಗಡೆ ಮಾಡಿದ್ರು. ಆದ್ರೆ ಇವತ್ತು ಶಿರಸಿ ತಾಲೂಕಿನೊಳಗೆ ಸುಮಾರು 2,500 ಕುಟುಂಬಕ್ಕಿಂತ ಹೆಚ್ಚಿನ ಮನೆಗಳಿಗೆ ಇವತ್ತು ಹಣವನ್ನು ಬಿಡುಗಡೆ ಮಾಡ್ಲಿಕ್ಕೆ ಆಗದೆ ಇರುವಂತಹ ಸರ್ಕಾರದೊಳಗೆ ಶಾಸಕರೇ, ನಾನಿವತ್ತು ಜನನೇ 15 ದಿವಸದೊಳಗೆ ಅವರಿಗೆ ಸಲ್ಲಬೇಕಾದಂತಹ ಹಣವನ್ನ ತಕ್ಷಣದೊಳಗೆ ಮಂಜೂರಿ ಮಾಡೋದಕ್ಕೆ ಕೆಲಸವನ್ನು ಮಾಡಿ. ಕೇವಲ ನಾವು ಸರ್ಕಾರ ಅದನ್ನು ಕೊಟ್ವಿ ಇದನ್ನು ಕೊಟ್ವಿ ಅಂತ ಹೇಳಿದ್ರೆ ಆಗೋದಿಲ್ಲ. ಗ್ರಾಮೀಣ ಪ್ರದೇಶದೊಳಗೆ ಇವತ್ತು ಮನೆಯಲ್ಲಿ ಕಷ್ಟದಲ್ಲಿ ಇರುವಂತಹ, ಈಗ ತಾಯಂದಿರು ಮಾತನಾಡುವಂತಹ ಸಂದರ್ಭದಲ್ಲಿ ಹೇಳಿದ್ರು, ಮಕ್ಕಳ ವಿದ್ಯಾಭ್ಯಾಸ ನೋಡ್ಕೊಳ್ಬೇಕಾ, ಆರೋಗ್ಯದ ಪರಿಸ್ಥಿತಿಗಳನ್ನು ನೋಡ್ಕೊಳ್ಬೇಕಾ, ಅಥವಾ ನಾವು ಮನೆ ಕಟ್ಟೋ ಕೆಲಸವನ್ನು ಮಾಡ್ಬೇಕಾ? ಯಾಕೆಂತಂದ್ರೆ ಮಹಿಳೆಯರ ಹೆಸರಿನೊಳಗೆ ಈ ಮನೆಗಳನ್ನು ಕೊಡ್ತಾ ಇರುವಂತಹದ್ದು. ಮಹಿಳೆಯರು ಇವತ್ತು ಜವಾಬ್ದಾರಿ ತಗೊಂಡು ಅವರು ತಮ್ಮ ಒಂದು ಜೀವನದ ಕನಸು ಮನುಷ್ಯನಿಗೆ, ನಮ್ಮ ಜೀವನದಲ್ಲಿ ನಾವೊಂದು ಮನೆಯನ್ನು ಕಟ್ಟಿ ನನ್ನ ಸ್ವಂತದ್ದಾದಂತಹ.